ಟವೆಲರ್ಸ್ ತೆಗಿಬೇಕಿಲ್ಲ ವೇದಿಕೆ ಬಲಭಾಗ ಯಾದೆ ಟವೆಲರ್ಸ್ ಇದ್ರ ತೆಗಿಬೇಕು 게ಸ್ಟ್ ಗಳು ಬಂದಾಗ ಅಡ್ಡ ಆಗುತ್ತೆ ಅರ್ಥ ಮಾಡಿಕೊಳ್ಳಿ ಏ ಗಿರೇ ಬಾ ಓದು ಏನಂತ ಗಿರೇ ಯಾರು ಸ್ಟ್ಯಾಂಡ್ ಕೈ ತೆಂಗಿದಿರಾ ಮಾತಾಡ್ತೀವಿ ಇವಾಗ ನಿನ್ನೆ ಸಿಪಾಯಿನಾ ಸಿಪಾಯಿ ಸಿಂಗಲ್ ಆರ್ ಎಕ್ಸ್ ಇನ್ನೊಂದು ಬರುತ್ತೆ ಅದನ್ನು ಆರ್ ಎಕ್ಸ್ ಹಂಡ್ರೆಡು ಹೇಳಿದ್ಯಾ ತುಂಬಾ ಖುಷಿ ಆಗುತ್ತೆ ಬ್ರದರ್ ಮಾತಾಡಿ ಆಯ್ತಾ ಆಮೇಲೆ ಬರ್ತೀನಿ ತೋರ್ಸ್ರಿ ಇದ್ರ ತೋರಿಸ್ರಿ ಬರ ಇಲ್ಲ ಯಾರು ಹೊರಗ ಸುಮ್ನೆ ಕಟ್ಟಿರೋದು ಕುದೇ ಸುಮ್ನೆ ಕಟ್ಟಿರೋದು ಇದು ಅಂಪರ್ ನೋಡೋದಿಕ್ಕ ಮತ್ತೆ ಇದೊಂದು ಗಾಡಿ ಗಾಡಿಗಳು ಹೆಂಗತ್ತ ರೇಸ್ ಕಂತಾನೆ ಗಾಡಿಗಳು ಇವಾಗ ಏಯ್ ಎದ್ಲು ಕೋಟೆಗೆ ಅಂಪೈರ್ ಆಗಿ ಶ್ಯಾಮ್ ಫುಲ್ ಫುಲ್ ರೇಟ್ ಶ್ಯಾಮ್ ಅವ್ರು ಬಂದಿದ್ದಾರೆ ಸ್ವಭಕ್ತಿ ಆಂಧ್ರ ಹೇಳ ಪಿ ಟಿ ಮೇಸ್ಟ್ಲೆಂಟ ಈಗ ತೆಲುಗು ಆಂಕರ್ ಅವ್ರು ಬಂದಿದ್ದಾರೆ ತೆಲುಗು ಅಲ್ಲಿ ಇವ್ರ ಆಂಕರ್ ఏం పాటి సూర్య చూస్తున్నా లేంట్రీ ఫీజు కట్టకోకుంటే వచ్చి కట్టండి దయచేసి లాస్ట్ పది నిమిషాల్లో ఇంకా ఎదులబండి రేస్ స్టార్ట్ అవుతుంది ప్లీజ్ దయచేసి ఎవరైనా వచ్చిన ఉంటే ఎంట్రీ ఫీజు యాడ్ చేసుకున్నా మీ గాడి అటు ముందు అప్పైదా పక్కడియా

ரி மா கடை இவ் யாரோ கேனா இவ்ரெல்லா ரேஸ் பண்ற எல்லாம் ஜொத்தி ஓரி தோர்சாதீனி அண்ணா எவ்வளோ நம்ம மதல செருவு நோடி இவ்வளவு மொதல் செருவு அந்த ஓரி தோர்சி மணி ನೋಡಿ ಕೊಚ್ಚರು ಇಂದ ಇಲ್ಲಿಗೆ ಬಂದಿದಾರ ನೋಡ್ರಿ ಸುಲ್ತಾನ್ ಅಂತ ಓರಿ ಹೆಸರಿಕೋರ ನೋಡೋದಕ್ ಮಾತ್ರ ಎರಡ್ ಕಣ್ ಸಾಲ ಸಾಗದಾಗ ಸಾಕಿದಾರ ಹ್ಮ ನೋಡಿ ಅದು ಒಂದ್ವರಿ ಇವೆರಡು ಒಂದ್ ಜೊತೆ ಮಾಡಿ ರೇಸ್ ಬಂದವ್ರೆ ಹಾಗೆ ಇನ್ನು ಬನ್ನಿ ತೋರಿಸ್ತೀನಿ ಓರಿಗಳು ಏ ಏನ್ ಇದೆ ಪವನ್ ಎದ್ಲು ಬಾಕ್ಸ್ ಹಾಕೊಂಡವು ಹ ಚಾಲಾ ಮಂಚಿದೆ ಅಪ್ಪಯ್ ನಮಸ್ಕಾರ ನಮಸ್ಕಾರ ಅಣ್ಣ ಯಾವರಿಂದ ಬಂದಿದ್ರಿ ನೀವು ಬಾಗೇಪಲ್ಲಿ ಬಾಗೇಪಲ್ಲಿ ಹತ್ರ ಯಾವ ಪಲ್ಲಿ ರಾಯದುರ್ಗಮ್ಮ ಏನ ದೂರದಿಂದ ಬಂದಿದ್ರಿ ಈ ರೇಸ್ಗಾರ ಸಾರ್ ಸಾರಿ ಏನು ಬರ್ತಾರೆ ಇದು ಎಷ್ಟು ವರ್ಷ ನಿಮ್ಗೆ ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ಖುಷಿ ಆಗುತ್ತೆ ಇಲ್ಲಿ ಫುಲ್ ಖುಷಿ ಇಲ್ಲಿ ಓರಿಗಳು ರೇಸ್ ನಡ್ಸ್ತಾರೆ ಏನೋ ಸಿಗ್ಬೋದು ಸಿಗದೆ ಇರ್ಬೋದು ಭಾಗವಹಿಸಬೇಕಷ್ಟೇ ಅಲ್ವಾ ನಿನ್ ಹೆಸರು ಹೇಳಿಲ್ಲ ನಮ್ಗೆ ನನ್ನ ಹೆಸರು ಯಶವಂತ ಯಶವಂತ ಅವ್ರ ತುಂಬಾ ಧನ್ಯವಾದಗಳು ಇದೇ ತರ ಬರ್ತಾರಿ ಇನ್ನು ಮುಂದಿನ ದಿನ ಇದೊಂದೇ ಜೊತೆ ಐವತ್ತು ವರ್ಷ ಎರಡು ಜೊತೆ ಇನ್ನೊಬ್ರು ಬಂದಿದಾರ ಅದಕ್ಕೊಬ್ರು ನೀವೇನ ಡ್ರೈವರ್ ಇಲ್ಲ ಡ್ರೈವರ್ ನಾನು ಕೆಳಗಡೆ ಕುತ್ಕೊಂತೀನಿ ಇನ್ನೊಬ್ರು ಮೇಲೆ ಓಡಿಸ್ತಾರೆ ಹೌದು ಈ ಗೆತ್ತಿನ ಗಾಡ ಮೇಲೆ ಕುತ್ಕೊಂಬೇಕಂದ್ರೆ ಒಂದ್ ಗತ್ತಿರ್ಬೇಕು ನಿಧಾನ ಏನಂದ್ರೆ ನೀವು ನೋಡ್ಕೊಳ್ಳಿ ಸೇಫ್ಟಿ ಜಾಸ್ತಿ ಇಂಪಾರ್ಟೆಂಟ್ ಆಯ್ತಾ ಎಲ್ಲಾರು ಬಿದ್ರು ಗಾಯಿಗಳಾಗ್ತವೆ ಹುಷಾರಾಗಿರಿ ಆಯ್ತಾ ತುಂಬಾ ಖುಷಿ ಆಗುತ್ತೆ ಎರಡು ಜೊತೆ ಕಟ್ಟಿದೀರಾ ಈ ಓರಿ ಈ ಓರಿ ಗೆ ಬಾರಿ ಬೇಡಿಕೆ ಅಂದ್ರೆ ಬೇಡಿಕೆ ಅಂತೂ ಇಲ್ಲ ನಡಿಸ್ತಾ ಇದಾರೆ ತುಂಬಾ ಖುಷಿ ಆಗುತ್ತೆ ನಮಗೂ ನೋಡೋದಿಕ್ ಜಾಸ್ತಿ ಜನ ಬರ್ತಾರೆ ಜಾಸ್ತಿ ಜನ ಬರ್ತಾರೆ ಹ ತುಂಬಾ ಖುಷಿ ಆಗುತ್ತೆ ಯಶವಂತ್ ತುಂಬಾ ಧನ್ಯವಾದಗಳು ಆ ಓರಿನ ತೋರಿಸಿ ನಂಗೆ ಅಪ್ಪಿ ನಮಸ್ಕಾರ ನಮಸ್ಕಾರ ಏನಪ್ಪಿ ಟಿ ಶರ್ಟ್ ನೋಡ್ದಾಗ ಗಣೇಶಿಂದ ಓರಿಕೊಂಡಿದ್ಯಾ ನೀನೇ ಡ್ರೈವರ್ ಅಂತ ಹೇಳ್ತಾರೆ ಎಷ್ಟ್ ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ ಒಂದು ಐದು ವರ್ಷದಿಂದ ಏನ್ ಬರೀ ಇದೇ ಕೆಲಸನಾ ಇಲ್ಲ ಬೇರೆ ಮಾಡ್ತೀರಾ ಕೆಲಸ ಎಲ್ಲ ಮಾಡ್ತೀವಿ ಕೆಲಸ ಎಲ್ಲ ಮಾಡ್ತೀರಾ ಬಟ್ ಈ ಓರಿ ರೇಸ್ ಅನ್ನೋದು ಬಾರಿ ಕಷ್ಟ ಎತ್ತಿನ ಗಡ ಮೇಲೆ ಕುತ್ಕೊಂಡ್ಬೇಕಂದ್ರೆ ಜಾಸ್ತಿ ಜಾಸ್ತಿ ಅಲ್ವಾ ಏನೋ ಬಸ್ ಲಾರಿ ಆಗಿದ್ರೆ ಏನೋ ಹಾಕೊಂಡ್ ಹೊಟ್ಟಾಗ ಬಿಡ್ಬಹುದು ಈ ಎತ್ತಿನ ಗಾಡಿ ಕುತ್ಕೊಂಡ್ಬಂದ್ರೆ ಯಾವ ಎತ್ ಕಡೆ ಇಳಿತಾ ಅಂತ ಹೇಳಕ್ ಆಗೋದಿಲ್ಲ ಮೀಟ್ ಇರ್ಬೇಕು ಮೀಟ್ ಇರ್ಬೇಕು ಅಲ್ವಾ ಧೈರ್ಯ ಅನ್ನೋದ್ ಇರ್ಬೇಕು ಗುಂಡಿಗೆ ಅನ್ನೋದ್ ಒಳ್ಳೆ ಸಕತಾಗ ಸಕಿದ್ರೆ ವೋರಿಗಳು ಏನಂದ್ರೆ ತುಂಬಾ ಖುಷಿ ಆಗುತ್ತೆ ಈ ರೇಸಲ್ಲಿ ಗೆಲ್ರಿ ನೋಡೋಣ ಗೆಲ್ಲೇ ಬೇಕಂತ ಬಂದಿರೋ ಬನ್ನಿ ಬನ್ನಿಯಪ್ಪ ತುಂಬಾ ಸಂತೋಷ ಹಾ ನಿನ್ನ ಹೆಸರು ಗಣೇಶ ಗಣೇಶ್ ಅಂತ ಹೇಳಿ ನೋಡಿ ಐದು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಆ ಹುಡ್ಗನ್ಗ ತುಂಬಾ ಖುಷಿ ಆಗುತ್ತೆ ಬನ್ನಿ ಹಾಗೆ ಇನ್ನು ಹೊರಗ ತೋರಿಸ್ತೀನಿ ನಿಮ್ಗೆ ಅಪ್ಪ ನಮಸ್ಕಾರಮ್ಮ ೇಸ್ಗೆ ರೇಸ್ಗೆ ಇವ್ರು ಸೇರಿಸ್ಯಾ ಪರ್ವಾಲದು ಮಾಕಿ ಖುಷಿ ಐತಿಂದೆ ಹಾ ಕನ್ನಡ ಮಾತಾಡೋದ್ ಹೊಸ ಕನ್ನಡದಲ್ಲೇ ಮಾತಾಡಿಯಾ ಇನ್ನೊಂದೇನಂತಂದ್ರೆ ಈ ರೇಸ್ಗೆ ಬಂದ್ರು ಪ್ರೈಸ್ ಬಂದ್ರು ಬರ್ಬೋದು ಬರ್ದೇನೋ ಇರ್ಬೋದು ಖುಷಿ ಅಷ್ಟೇ ಹಳ್ಳಿ ಕಾರು ಒಂದ್ ರೇಸ್ ಅನ್ನೋದು ತುಂಬಾ ಖುಷಿ ಆಗುತ್ತೆ ಆಯ್ತಾ ತುಂಬಾ ಧನ್ಯವಾದಗಳು ನಮ್ಗೆ ಒಳ್ಳೆ ಮಾಹಿತಿ ಕೊಡ್ತಾರೆ ನಿಮ್ ಹೆಸರು ಹೇಳಿದ್ರು ನಮ್ಗೆ ಹೆಸರು ಮಂಜುನಾಥ್ ಮಂಜುನಾಥ್ ಅಂತ ಹೇಳಿ ತುಂಬಾ ಖುಷಿ ಆಗತ್ತಪ್ಪ

ಆಹಾ ಅದೇ ಮೇವರು ಏನಲ್ಲಂತ ಬೇರೆ ಬೇರೆ ಅಲ್ವಾ ಆಹಾ ಯಾವರು ನಮ್ಮ ಇದೆ ಕಂಟಾಪುರಮ ಆಂಧ್ರ ನೋಡಿ ಊರಿಗಳು ಮಾತ್ರ ಸಕತ್ತಾಗಿ ಇದ್ದಾವೆ ಯಜಮಾನರು ಹ ಸತ್ಯಜೀ ಜಿಲ್ಲೆಯಿಂದ ಬಂದಿದ್ದಾರೆ ಗುವರಂಟ್ ಕಡೆಯಿಂದ ತುಂಬಾ ಖುಷಿ ಆಗುತ್ತೆ ಊರಿಗಳು ಮಾತ್ರ ತುಂಬಾ ಅದ್ಭುತವಾಗಿ ಸಕಿದ್ದಾರೆ ಗುರು ಹ ಏ ನೋಡಿ ಊರಿಗಳು ಮಾತ್ರ ತುಂಬಾ ಸಕತ್ತಾಗಿ ಇದೆ ಗುರು ಎಪಿ ಇದೆ ಅಪ್ಪೇ మీరు గోరంగల నుంచి ఎంతో జట్లు తోడుకొని వచ్చినారు రెండే జా పర్వాలేదు రేస్ వస్తారు కదా మీరు ఇక్కడికి ఎంత ఖర్చు వస్తుంది ఎనిమిది వేలు ఎనిమిది వేలు వస్తుంది ఈ రేస్ ల ఎన్ని సార్లు ఇట్లా వేరే రేస్ల పోయినారా ఎక్కడన్నా పోయినా ఏం పర్వాలేదు అక్కడ ఏమన్నా గెలిచిండరా గెలిచిన ఎన్ని సార్లు గెలిచిండరు మేము ఒక ఆరు ఏడు సార్లు గెలిచిన ఆరు ఏడు సార్లు గెలిచిండరు బాగా బాగా సాకిండరు అవునా బాసా మళ్ళీ ఈ రేస్ రావాలని ఎవరు చెప్పిండ్రు మీకు ఎవరైనా ఇన్ఫర్మేషన్ ఇచ్చిండరా అట్లయ్యే ఈ రేసు గెలవచ్చు గెలకపోవచ్చు సమానము ఈ ఖుషికి వస్తారు కదా మాకు ఖుషి అయితుంది ఆయన దానికి ఇంకోటి ఏమంటే ఈ ఎద్దులు బాక్ సాకిండరు బాగా గెలండా సంతోషం మాకిను అయినా హుషారు ఎద్దులు గాడి బిందే ఎవరు కూర్చొని ఎద్దుల బండి మీద ఉండరా లు ఉండరా సూపి అప్ప ఈ పక్క మొక్కమా పర్వాలేదు సొమ్మ ఏం పర్వాలేదు ఈ సరేం తోల్తావా బాగా తోలేమా పేరు నీ చెప్పలే ఏం దామోదర్ రెడ్డి చాలా ఖుషి అవుతుంది ఆయన ఇంకొక ఎద్దు ఎయ్ సోనియా చూడప్ప ఇదో ఎట్లుందని మీరే చెప్పండి అది జల్వా బాగా రేసులు గెలిచిండే జల్వా ఇదే చాలా ఖుషి అవుతుంది మీ దగ్గర మాట్లాడేయా మీ పేరు చెప్పలేదు యజమానులు నాగభూషణ అన్న చాలా మంది ఉంట సమయం ఏమిటారు మీదేప్ సందీప్ సమయం ఎన్ని ఎండ్ల నుండి వస్తున్నారు సమయవాళ్ళ నుంచి మూడేండ్ల నుంచి స్టార్ట్ అయ్యే అయ్యి మూడేళ్ళు అయిపోయా ఇది నాలుగో ఏడాది ఎలా అనిపిస్తుంది మీకు బాగా అనిపిస్తుంది పర్వాలేదాయిత వచ్చేదానికి ఏం లేదు కానీ ఈ ఎద్దుల బండి తోలేత చాలా జాగ్రత్తగా తోలాలి ఆ వాళ్ళ కానీ నడిపేళ్ళ కానీ చాలా సేఫ్టీ గా ఉండాలి ఎద్దు బాగు బల బాగా సాకిండరువా ఎన్ని ఎన్ని రేసులు పోతారు ఇట్లా పోతాను సంవత్సరంలో ఐదు ఆరు అక్కడ మీ ఊరు తోట చెప్తారా చాలా సంతోషంగా సమయం మీ పేరు చెప్పలే నాకు మా పేరు కుమార్ చాలా సంతోషం సమయం మీ పేరు కృష్ణ కృష్ణ అని పెట్టినారా సరే సొమ్మే ಅಣ್ಣ ನಮಸ್ಕಾರ ನಮಸ್ಕಾರ ಸರ್ ಅಣ್ಣ ಯಾವ ಊರಿಂದ ಬಂದಿದ್ದೀರಾ ಹತ್ರ ಮಳ್ಳೂರು ಮಳ್ಳೂರು ಈ ರೇಸ್ ಬಗ್ಗೆ ನಿಮಗೆ ಏನು ಗೊತ್ತು ಇಷ್ಟ ಏನೋ ಗೊತ್ತಿಲ್ಲ ಸರ್ ಇನ್ನು ಫಸ್ಟ್ಿಗೆ ಬಂದಿರೋಣ ಅವರೇ ಇನ್ನು ಇವತ್ತೇ ಫಸ್ಟ್ ಫಸ್ಟ್ ಇದೆ ಫಸ್ಟ್ ವರ್ಷ ಇದೆ ಹಹಾ ಯಾರೋ ಡ್ರೈವರ್ಗಳು ಇದ್ದಾರಾ ನಾವು ಹೋಗಿಲ್ಲ ನೀವೆಂದು ಹೋಗಿಲ್ಲ ಹೋಗಿಲ್ಲ ಹಹಾ ಎತ್ತೆನ ಅದು ತಕೊಂಡು ಏನು ಇಲ್ಲ ತಕೊಂಡೇ ಬಂದಿರೋ ಮತ್ತೆ ಕೊಂಡ್ಕೊಂಡ್ ಬಂದಿದ್ದೀರಾ ಘಾಟಿ ಜಾತ್ರೆ ಮಾರಾಗ್ತರೆ ತುಂಬಾ ಖುಷಿ ಆಯ್ತು ಘಾಟಿ ಜಾತ್ರೆ ಹೇಗಿತ್ತು ಅಂತ ಹೇಳಲಿಲ್ಲ ನಮಗೆ ಪರವಾಗಿಲ್ಲ ಪರವಾಗಿಲ್ವಾ ತುಂಬಾ ಚೆನ್ನಾಗಿತ್ತು ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು ಇಲ್ಲಿ ಈ ರೇಸ್ ಬಂದಿದ್ದೀರಾ ಹೇಗ ಅನ್ಸುತ್ತೆ ಬಂದಿರೋದು ಹೇವ್ ನೋಡೋಣ ತುಂಬಾ ಖುಷಿ ಆಗುತ್ತೆ ದೇವ್ರು ಹೆಂಗ್ ಅಲ್ವಾ ಹ್ಮ್ ನೋಡಿ ಸ್ನೇಹಿತರೆ ಈಗ ಇದಾವಳ ಪಾಪ ಯಜಮಾನ್ರು ಗಾಟಿ ಜಾತ್ರೆಯಲ್ಲಿ ಸುಮ್ನೆ ಕಿತ್ತಾಡ್ಕೊಂಡ್ ಬೈಕ್ಕೊಂಡ್ ಅವ್ರ ಹತ್ರ ಎಲ್ಲ ಗಲಾಟೆ ಮಾಡಿ ಲಾಸ್ಟ್ಗೆ

ಹಾ ಹಾಗೆ ಅವು ಯಾರೋ ಎತ್ತೋಳ ನೀವು ನಿಮ್ಮ ನೋಡ್ರಿ ಒಂದು ಸುಮಾರು ಒಂದು ಎಂಟು ಒಂಬತ್ತರ ಗೆದ್ದಿದವ ಪ್ರಲ್ವಾ ಒಂದ್ ಯಾತ್ರ ಮಾಡಿದ ಇಲ್ಲೇ ಪ್ರೈಸ್ ಮಾಡಿದಾವ ತುಂಬಾ ಖುಷಿ ಆಗ್ತಣಾರೆ ಓವರ್ವೆಸ್ಟ್ ಅಲ್ಲಿ ಮಾಡಿದಾವೆ ಹಹ ಈಗ ಮತ್ತೆ ಕಾನ್ಕರೆನ್ಸ್ ಮಾಡಿದಿರಾ ಕಾಂಪಿಟೇಷನ್ ಗಾ ಹೌದು ಯಾವ್ರಿಂದ ಬಂದಿದಿರಾ ನಮ್ಮ ನಗರಗಳ ಪಕ್ಕ ಮಟವಳ್ಳಿ ಇಲ್ಲಿ ಅಂತ ತುಂಬಾ ಖುಷಿ ಆಗ್ತಣಾರೆ ಇದಾದ್ರೂ ನಾನು ಬರ್ತಾರಿ ಇನ್ನು ಓರಿಗಳು ತರಸಬೇಕು ನಾನು ಟೈಮ್ ಆಗುತ್ತೆ ನೋಡಿ ಸ್ನೇಹಿತರೆ ಆಂಧ್ರದಿಂದ ಬಂದಿದಾವೆ ಇವು ಓರಿಗಳು ಇವು ರೇಸ್ ಅಂತಾನೆ ಹಹ ಹಹ ನೋಡಿ ಹುಡುಗರು ಪಾಪ ಮಾತಾಡೋ ಅಂದ್ರೆ ಯಾರು ಮಾತಾಡ್ಲಿಲ್ಲ ಗುರುವೇ ನೋಡಿ ಎಲ್ಲ ನಿಂತ್ಕೊಂಡು ಬಿಟ್ಟಿದ್ದಾರೆ ಸೈಲೆಂಟ್ ಆಗಿ ನೋಡಿ ನೋಡಿ ಪರಿಗಳು ಎงಗಿದಾರು ನೋಡಿ ಆಯಕ ಬತ್ತವೆ ಓಯ್ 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 ನೋಡಿ ಗುರು ಬಜರಂಗಿ ಅಂತ ಹೆಸರು ಕೊನೆ ನೋಡಿ ಗುರು ಹೆಂಗ್ ಗುರು ಎง ಬಿಸುರ್ತಿದೆ ಇದು ಹ ಜಗರಾಜ್ ಪಲ್ಲ ಪಲ್ಲಾ ನೋಡಿ ಗುರು ಕೆರೆ ನೋಡಿ ಗುರು ಹ ಹ ಕೆರಿ ಗುರು ಆಪಕರು ಓಹೋ ಇದು ಬಜರಂಗಿ ಅಂತ ರಾಜನಂತೆ ನೋಡಿ ಗುರು ಬಜರಂಗಿ ಅಂತ ನೋಡಿ ಗುರು ಹ ಇದು ನೋಡಿ ಗುರು హంగు ఏరిస్బుర్త ఎన్వల్ మకా నోడ్స్ నోడక అదకోసర అపే నమస్కార మొదల చర్వ మెరువు డిస్ట్రిక్ సేర్తుంది సత్యసాయి జిల్లా సత్యసాయి జిల్లా జట్లు పట్కొచ్చే జా ఏం పేరు పెట్టండి పెట్టే అగస్త అది చూపిలే ఇంకా సరిగ్గా చూపిలే పనులు అయింది తొలయిందా దానికే ఏమా ఈ దూరం వచ్చిండ మాకు చాలా ఖుషి అవుతుంది ఇట్లా రేసులో ఎన్ని సార్లు ఏమైనా ప్రైజ్ ఏమైనా గెలిచిండారా లేదా రెండు సార్లు చాలా సంతోషం అవుతుంది మీకంతా మీట్ అయ్యా మీరు ఎక్కడినికన్నా వచ్చిండారా మేము ఎక్కడికన్నా వచ్చిండమ్మా కానీ ఇట్లా జాగాలో మీరు ఎట్లా దొరుకుతారు కదా మాకు అది సంతోషమా అయిందా చాలా ఖుషి అయితుంది ఆ ఎద్దుకట్లు చూపియా ನೋಡಿ ಇದೊಂದು ಅವರಿ ಅಗಸ್ತಿ ಅಂತ ಹೇಳಿ ಶ್ರೀಕವ್ರ ಪಪ್ಪ ಚಾಲ ಹಾಕೊಂಡಾರಪ್ಪ ನಾಕಂದ್ರ ಚಾಲಾ ಇಷ್ಟ ಐತಂದ ಇವ್ ಏನಕ್ಕೆ ನಿಲ್ಸ್ಕೊಂಡ ನಾಕ್ ದಿಗ್ಲೈತಂದಿ ನೀವು ಕೊಡ್ತಂದೆ ಅಂತ ಹೋಗದ ಕಾಲ್ತವನ್ ತಂತೇನೆ ಹಿಂಗೆ ಅಪ್ಪ ಸರ್ನಾ ಚಾಲಪ್ಪ ನೋಡಿಗ್ರ ಬೋರಿಗ್ಳು ಅಂತ ಹೇಳ್ರೆ ಇವಾಗ ಮಾತಾಡ್ಸಕ್ ಆಗಲ್ಲ ಒಂದ್ ಸ್ವಲ್ಪ ಆಗಿಬಿಡ್ತೀನಿ ಈ ಬೋರಿಗಳನ್ನೆಲ್ಲ ಹೋಗೋಣ ಅಂತ ಬಂದೆ ಇವಾಗ ಎಲ್ಲರೂ ಬಂದಾರ ಹಾಗೆ ತೋರ್ಸ್ತಿನಿ ಬನ್ನಿ ನೋಡಿ ಎಲ್ಲೆಲ್ಲಿಂದ ನಾನು ಬಂದ ಹೊರಳು ಹೋರಿಗಳು ಮಾತ್ರ ಸೂಪರ್ ಆಗಿ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಅವ್ರು ನೋಡೋದಕ್ ಮಾತ್ರ ಸೂಪರ್ ಖುಷಿ ಆಗುತ್ತೆ ನೋಡ್ರಿ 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 ಅದು ಬಿಸ್ಬಿಡ್ತದ ನಂಗಂತೂ ಹ್ಮ್ ಕೊಟ್ಟು ಬಂದಿದಾರೆ ಹಾಗೆ ತೋರ್ಸೋಣ ಬನ್ನಿ ಇವಾಗ ಸ್ಟಾರ್ಟ್ ಆಗುತ್ತೆ ನೋಡಿ ಇಲ್ಲೊಂದು ಜೊತೆ ಇದಾವೆ ಕುತ್ಕೊಂಡ್ಬಿಟ್ಟಿದವರು ಅದು ಹಾಂ ಯಾವುದೋ ಟೆಂಪರ್ ಅಂತ ಇಕ್ಕೋರಲ್ಲಪ್ಪ ಹೆಸರು ಹೋ ಟೆಂಪರ್ ಓಹ್ ಬಲ್ ಟೆಂಪರ್ ಆಗಿ ಐತಪ್ಪ ಇದೂ ಹ ಇದು ಉಳಿ ನೋಡಿ ಯಾತ್ರ ಇದೆ ನೀವು ಹೇಳಿ ನೋಡೋಣ ಹಾ ಬಲ್ ಟೆಂಪರ್ ಆಗಿ ಐತ ನಂಗುನು ಏನ್ಪಾ ಯಾವ ఏం ఉగజ ఎత్తులు పట్టుకుని వచ్చిన్నారా ఆ ఇంకా వచ్చిండయా పర్వాలేదప్పా ఏం పేరు మీది చాలా సంతోషం అప్ప